ನಮಸ್ಕಾರ, ನಾನು ಪಿ.ಚಂದ್ರಿಕಾ. ನನ್ನ ಹೊಸ ಕಾದಂಬರಿ ಪ್ಯಾಲೆಟ್ ಈ ಪುಸ್ತಕ ಸಂತೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಕಾದಂಬರಿಯಲ್ಲಿ ನಾನೊಂದು ಹೊಸ ಪ್ರಯೋಗವನ್ನು ಮಾಡಿದ್ದೀನಿ. ಎಲ್ಲರೂ ಸೃಜನಶೀಲತೆ ಬಗ್ಗೆ ಒಂದು ಥಿಯರಿಯಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನಾನು ಒಂದು ಬದುಕಿನ ಭಾಗವಾಗಿ ಸೃಜನಶೀಲ ಪ್ರಕ್ರಿಯೆ ಹೇಗೆ ನಮ್ಮನ್ನು ಆವರಿಸ್ಕೊಳ್ಳುತ್ತೆ ಮತ್ತು ಈ ಇಡೀ ಪ್ರಕ್ರಿಯೆಗೂ ಬದುಕಿಗೂ ಏನು ಸಂಬಂಧ ಇದೆ ಅನ್ನೋದನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನಗೆ ಕವಿತೆ ಗೊತ್ತು, ಕಾದಂಬರಿ ಗೊತ್ತು, ನಾಟಕ ಗೊತ್ತು. ಹಾಗೆ ನಾನು ಕೆಲವು ಲೇಖನಗಳನ್ನು ಚಿತ್ರಕಲೆ ಬಗ್ಗೆ ಬರೆದಿದ್ದೇನೆ. ಆಗ ನನಗೆ ಅನಿಸಿದ್ದು ಏನಂತ ಹೇಳಂದರೆ, ಭಾಷೆಗೂ ಮತ್ತು ಚಿತ್ರಕಲೆಗೂ ಒಂದು ಕೊಡುಕೊಳ್ಳುವಿಕೆ ಇದ್ದರೆ ಹೇಗಿರಬಹುದು, ಮತ್ತು ಭಾಷೆಯಲ್ಲಿ ಚಿತ್ರಕಲೆಯ ಇಡೀ ಪ್ರಕ್ರಿಯೆಯನ್ನು ಹಿಡೀಲಿಕ್ಕೆ ಸಾಧ್ಯನಾ ಅಂತ ಹೇಳನ್ನೋದು ನನ್ನ ಮುಂದೆ ಇದ್ದಂತಹ ಸವಾಲಾಗಿತ್ತು. ಹೀಗಾಗಿ ಇವೆಲ್ಲವನ್ನು ಕೂಡ ನನ್ನನ್ನು ಕಾಡಲಿಕ್ಕೆ ಶುರು ಮಾಡಿದಾಗ ಹುಟ್ಟಿದ್ದೆ ನೆನ್ನೆ ಪ್ಯಾಲೆಟ್. ಈ ಪ್ಯಾಲೆಟ್ ಕೃತಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ನನ್ನ ಹಿಂದಿನ ಎಲ್ಲ ಕೃತಿಗಳನ್ನು ಕೊಂಡು ಓದಿ ಪ್ರೋತ್ಸಾಹಿಸಿದ ಹಾಗೆ ಈ ಕೃತಿಯನ್ನು ಕೂಡ ಕೊಂಡುಕೊಳ್ಳಿ, ಓದಿ ಪ್ರತಿಕ್ರಿಯಿಸಿ ಅಂತ ಹೇಳಂದು ಕೇಳ್ಕೊಳ್ತೀನಿ. ಇದನ್ನು ವೀರಲೋಕ ಪಬ್ಲಿಕೇಶನ್ಸ್ ಅವರು ಬಹಳ ಪ್ರೀತಿಯಿಂದ ಕೈಗೆತ್ತಿಕೊಂಡು ಪ್ರಕಟ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೀನಿ.